ಇದನ್ನ ಕರೆಕ್ಟ್ ಆಗಿ ನೋಡಿ, ವೊವೆಲ್ಸ್ ಅನ್ನ ಕರೆಕ್ಟ್ ಆಗಿ ನಿಮಗೆ ಹೇಳಕ್ ಬಂತು ಅಂತ ಹೇಳಿದ್ರೆ ಆಮೇಲೆ ನೀವು ಬ್ಲೆಂಡಿಂಗು ಕರೆಕ್ಟ್ ಆಗಿ ಮಾಡ್ಬೋದು. ಓಕೆ, ಸೊ ಇದೇ ತರ ಇಲ್ಲೂ ಇರುತ್ತೆ ನೋಡಿ. ಇದನ್ನ ಹೇಳಕ್ಕಾಗುತ್ತಾ ನೋಡ್ಬೇಕು ನೀವು. ರೈಟ್, ಯಾರು ಕವಿತಾನ? ಯಾರು ಮೈಕ್ ಆನ್ ಮಾಡ್ಕೊಳ್ಳಿ. ಕವಿತಾ, ಈಗ ಯಾರು ಮಾತಾಡಿದ್ದು? ಕವಿತಾ ಅಲ್ವಾ?
ಸರಿ.
ಹಾ, ಮೈಕ್ ಆನ್ ಮಾಡ್ಕೊಳ್ಳಿ. ಓಕೆ, ಸೊ ಈಗ ಇದನ್ನ ಹೇಳಕ್ ಟ್ರೈ ಮಾಡ್ಬೇಕು. ವೊವೆಲ್ಸ್ ಅಲ್ಲಿ ನಮಗೆ A E I O U ಅಂದ್ರೆ ಆ ಎ ಇ ಆ ಆರ್ ಹೆಂಗ್ ಬಂದ್ರು ಅದು ಹೇಳಕ್ ಬರ್ಬೇಕು. ಫಸ್ಟ್ ಆ ಬರುತ್ತಾ, ಅದನ್ನ ಕರೆಕ್ಟ್ ಆಗಿ ಹೇಳಕ್ ಬರ್ಬೇಕು. ನಾವು ಒಂದೇ ಪ್ಯಾಟರ್ನ್ ಅಲ್ಲಿ ಆ ಎ ಇ ಆ ಆ ಅದನ್ನ ಮಾತ್ರ ಕಲಿಯೋದಿಲ್ಲ. ಓಕೆ, ಸೊ ಇದು ನೋಡಿ, ಆ ಆ ಎ ಇ ಆ
ಆ ಎ ಇ ಅ ಆ.
ಆ ಹಾಗೆ ಅ ಎ
ಅ ಅ ಎ ಆ ಆ ಇ ಆ.
ಹಾ, ಎಲ್ಲರೂ ಟ್ರೈ ಮಾಡಿ.
ಇ ಆ ಎ ಎ ಅ ಅ ಆ ಅ.
ಅ.
ಎ ಅ ಆ ಇ ಆ.
ಹಾ, ನೋಡಿ, ಇದು ಸ್ವಲ್ಪ ಸ್ಟಾರ್ಟಿಂಗ್ ಅಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ, ಅದಷ್ಟು ಸುಲಭವಾಗಿ ಬರೋದಿಲ್ಲ. ಓಕೆ, ಹೋಗ್ತಾ ಹೋಗ್ತಾ ಎಲ್ಲ ಈಸಿ ಆಗುತ್ತೆ ನಿಮಗೆ.
ಅ ಅ ಇ ಆ ಎ.
ಓಕೆ, ಸೊ ಈ ತರ ನೆಕ್ಸ್ಟ್ ನೀವೇನ್ ಮಾಡ್ಬೇಕು, ಈಗ ನಾವು ಹಿಂಗೆ ಈ ತರ ಫ್ಲಾಟ್ ಆಗಿ ಹಿಂಗ್ ಹೋಗ್ತಿದ್ವಲ್ವಾ, ಈಗ ನೆಕ್ಸ್ಟ್ ಇದನ್ನೇ ಇಲ್ಲಿಂದ ಉಲ್ಟಾ ಆ ಆ ಅ ಆ ಎ ಅ ಇ ಆ ಇ ಆ ಇ ಆ ಎ ಆ ಇ, ಈ ತರ ಪ್ರಾಕ್ಟೀಸ್ ಮಾಡ್ಬೇಕು. ಪದೇ ಪದೇ ಮಾಡೋದ್ರಿಂದ, ಯಾಕಂದ್ರೆ ನಿಮ್ಮತ್ರ ಅಷ್ಟೊಂದು ಟೈಮ್ ಇಲ್ಲ. ಈಗ ನಾವು ಕನ್ನಡನ ಕಲ್ತಿರೋದು ವರ್ಷಗಟ್ಟಲೆ ಕಲ್ತಿರೋದು, ರೈಟ್? ಒಂದೇ ವರ್ಷಕ್ಕೆ ನಿಮಗೆ ಬಂದಿಲ್ಲ ಎಲ್ಲಾದ್ರೂ. ಈಗ 6 ಮಂತ್ಸ್ ಅಲ್ಲಿ, 6 ತಿಂಗಳಲ್ಲಿ ನಿಮಗೆ ಇಂಗ್ಲಿಷ್ ಅನ್ನ ಸಂಪೂರ್ಣವಾಗಿ ಕಲಿಬೇಕು ಅಂತ ಹೇಳಿದ್ರೆ ಈ ತರ ಸರ್ಕಸ್ ಮಾಡಲೇಬೇಕು. ಓಕೆ, ಸೊ ಈಗ ಸಡನ್ ಆಗಿ ಒಂದು ಅಕ್ಷರ ನಿಮ್ ಕಣ್ಣೆದುರಿಗೆ ಬಂತು, ಅದು ಯಾವ ಶಬ್ದ? ಇ ಆ. ಸೊ ಅದು ಫಂಬಲ್ ಆಗಿ ಶಫಲ್ ಮಾಡ್ಬಿಟ್ಟು ಆಮೇಲೆ ಏನೋ ಜಂಬಲ್ ಆಗಿರೋ ವರ್ಡ್ಸ್ ನಾವು ನೋಡ್ತಾ ಫಿಲ್ the blanks ಆ ಥರ ಎಲ್ಲ ಮಾಡಿದ ಮೇಲೆ ನಮಗೆ ಕನ್ನಡ ಅಕ್ಷರಗಳೆಲ್ಲ ಕರೆಕ್ಟ್ ಆಗಿ ಓದಕ್ ಬಂದಿರೋದು ಅಲ್ವಾ? ಸೊ ಅದನ್ನ ಇಲ್ಲಿ ಅಪ್ಲೈ ಮಾಡಬೇಕು. ಓಕೆ, ಸೊ ಇದು ಏನಿದು ವೊವೆಲ್ ಸೌಂಡ್ ಪ್ರಾಕ್ಟೀಸ್. ಇದು ಯಾವ ವೊವೆಲ್ ಇದು? ಶಾರ್ಟ್ ವೊವೆಲ್, ಲಾಂಗ್ ವೊವೆಲ್ ನೀವು ಪ್ರಾಕ್ಟೀಸ್ ಮಾಡಿದ್ದೀಗ?
Short vowel.
Short vowels. Okay, so long vowels ನಮಗೆ ಸದ್ಯಕ್ಕೆ ಬೇಡ, ಲಾಂಗ್ ವೊವೆಲ್ಸ್ ನ ಮುಂದೆ ನೋಡೋಣ. ಈಗ ನೆಕ್ಸ್ಟ್ ನಾವೀಗ ಏನ್ ಮಾಡೋಣ ಅಂದ್ರೆ, ಇದಾಯ್ತಲ್ವಾ?
Next will come to blending. Okay, blending sounds practice. Blending sounds. Blending ಏನು? ಬ್ಲೆಂಡಿಂಗ್ ಅಂದ್ರೆ ಏನು? ಎರಡು ಅಕ್ಷರನ ಕೂಡಿಸೋದು, ರೈಟ್? ಈಗ A plus B, A plus C, A plus
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
D, A plus F, A plus G, ಇದನ್ನೆಲ್ಲ ನಾನು ಏನ್ ಹೇಳಿದೆ ನಿಮಗೆ? ಏನ ತಗೊಂಡು ಎಲ್ಲಾ ಅಕ್ಷರಗಳನ್ನ ಕೂಡಿಸ್ಬೇಕು, ರೌಂಡ್ ಹಾಕಿ ಅಂತ ಹೇಳಿದ್ನಲ್ವಾ? ಏನ ತಗೊಂಡು ಎಲ್ಲಾ ಅಕ್ಷರನ ಕೂಡಿಸ್ಬೇಕು. ಈಗ ಎ ಪ್ಲಸ್ ಬಿ ಇದು ಬಂದಾಗ ಏನಂತ ಬರುತ್ತೆ? ಇದನ್ನ ಆ ಬ. ಓಕೆ, ಆ ಹೇಳಿ ಕವಿತಾ, ಮೈಕ್ ಆಫ್ ಯಾಕೆ ಮಾಡ್ಕೊಂಡ್ರಿ?
Ab.
ಆಬ್.
Ab, sir.
ಹಾ, A plus C.
Ag.
ಆಕ್.
Ag.
Okay, so ಒಂದನ್ನ ಮೂರ್ ಸಲ ಹೇಳ್ಬೇಕು.
Ag.
ಆಬ್, ಆಬ್, ಆಬ್.
Ab, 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 ag, ag.
ಆ ಬರಬಾರ್ದು. ಆ, ಆಬ್, ಆಬ್, ಆ.
Ab.
ಹಾ.
Ab, ag.
ಹಾ, add, add, add.
Ab, add, add, add.
ಹಾ, F, F, F.
Ab, ab.
ನಾನು ಹೇಳ್ತೀನಿ, ನಾನು ಹೇಳಿದ್ಮೇಲೆ ನೀವು ಹೇಳಿ. ಆಗ್, ಆಗ್, ಆಗ್.
Ag, ag, ag.
ಆಜ್, ಆಜ್, ಆಜ್.
Aj, aj, aj.
ಆಕ್, ಆಕ್, ಆಕ್.
Ak, ak, ak.
So ಇಲ್ಲೂ ಯಾಕ್ ಇದೆ, ಇಲ್ಲೂ ಯಾಕ್ ಇದೆ, ಕೆ ಕೆ, ಇಲ್ಲಿ ಅಲ್ಲೂ ಸಿ ಬರುತ್ತೆ. All, all, all.
Al, al, al.
Next, ಹಾಗೆ ಎಗೆ ನಾವು ಎಂ, ಆಮೇಲೆ ಉಳಿದಿರೋ ಅಕ್ಷರಗಳನ್ನು ಕೂಡಿಸಿದಾಗ ಏನ್ ಬರುತ್ತೆ ಇಲ್ಲಿ? Am, am, am.
Am, am, am.
An, an, an.
An, an, an.
App, app, app.
Ap, ap, ap.
Aqu.
Aqua.
Aqua, aqua.
ಇಲ್ಲಿ ಬೇಕಾದ್ರೆ ಯು ಹಾಕೊಳ್ಳಿ. ಕ್ಯೂ ಬಂದಾಗ ಕ್ಯೂ ಅಕ್ಷರ ಯು ಇದ್ದೇ ಇರುತ್ತೆ ಯಾವಾಗಲೂ. ಕ್ಯೂ ಇಂದ ಪದ ಶುರು ಆಗೋದಾದ್ರೆ ಯು ಇದ್ದೇ ಇರುತ್ತೆ. ಸೊ ಇಲ್ಲಿ ನೀವು ಬರೀ ಕ್ಯೂ ಬರೆಯೋದು ಬೇಡ, ಯು ಹಾಕೊಳ್ಳಿ. Okay, so aqua, aqua.
Aqua, aqua.
Air, air, air.
R, R, R.
ಇದನ್ನ ಆರ್ ಅಂತಲ್ಲ, ಆರ್ ಅಂತಾನು ಹೇಳ್ತೀವಿ. ಅದು ಫೋನೋಗ್ರಾಮ್ ಅಂತ ಬರುತ್ತೆ, ಇನ್ನೊಂದು ಪಾಠ ಬರುತ್ತೆ, ಅದರಲ್ಲಿ ಬರುತ್ತೆ. ಈಗ ಸದ್ಯಕ್ಕೆ air, air, air.
R, R, R.
As, as, as.
R, R, R.
At, at, at.
At, at, at.
ಇದನ್ನ ಆಟ್ ಅಂತ ಹೇಳ್ಬೇಕು. ತುಂಬಾ ಜನ ಇದನ್ನ ಅಟ್ ಅಂತ ಹೇಳ್ತಾರೆ. That's wrong. At, at, at. ಇದು ಆವ್, ಆವ್, ಆವ್.
R, R, R.
Next ಏನು ಉಳಿದಿದೆ? A W A X A Y A Z. ಇದನ್ನ ನಾವು ಎ ಅಂತ ಹೇಳ್ಬಾರ್ದು, ಆ ವ, ಆ ಕ್ಸ್, ಆ ಇ ಈ ತರ ಬರುತ್ತೆ. ಓಕೆ, ಆದ್ರೆ ಇಲ್ಲಿ ಎ ಡಬ್ಲ್ಯೂ ಅಂತ ಬಂದಾಗ ನಿಮಗೆ ಏನ್ ಸೌಂಡ್ ಹೇಳ್ಬೇಕು? ಆವ್ ಅಂತ ಬರಲ್ಲ, ಆ ಅಂತ ಬರುತ್ತೆ. ಆ, ಆ, ಆ.
O.
ಅಲ್ಲ, ಆ, ಆ, ಆ.
O, O, O.
ಆ ವಾ ಸೌಂಡ್ ಬರಬಾರ್ದು. ಇದು ಇವೆರಡು ಸೇರಿ ನಿಮಗೆ ಆ ಅಂತ ಬರುತ್ತೆ. S A W ಆ, ಆರ್ ಎ ಡಬ್ಲ್ಯೂ ರಾ.
O.
ಆ.
O.
ಹಾ, ನೆಕ್ಸ್ಟ್ ಎ ಎಕ್ಸ್ ಬಂದಾಗ axe, axe, axe.
X, X, X.
ಹಾ, A A A.
A, A, A.
As, as, as.
As, as, as.
Okay, so ಇದನ್ನ ರೆಗ್ಯುಲರ್ ಆಗಿ ಪ್ರಾಕ್ಟೀಸ್ ಮಾಡಬೇಕು. ಓಕೆನಾ? ನೆಕ್ಸ್ಟ್ ಈಗ ಇದು ಬ್ಲೆಂಡಿಂಗ್. ಬ್ಲೆಂಡಿಂಗ್ ಸೌಂಡ್ಸ್ ಅಂದ್ರೆ ಏನು? ಬ್ಲೆಂಡಿಂಗ್ ಅಂದ್ರೆ ಏನು? ವಾವೆಲ್ ಪ್ಲಸ್
ಸರ್, ಇದು AW ಇನ್ನೊಂದ್ಸರಿ ಹೇಳಿ ಸರ್, ನಮ್ಗೆ ಅರ್ಥ ಆಗ್ಲಿಲ್ಲ ಸರ್.
ಎ ಡಬ್ಲ್ಯೂ ನ ನಾನು ಈಗ ಓ ಅಲ್ಲಿ ನಿಮಗೆ ಹೇಳಿದ್ನಲ್ವಾ?
ಹಾ.
ಓದ ಶಬ್ದ ಏನು?
ಆ.
ಆ, ಅದೇ ಅಲ್ಲೂ ಬರುತ್ತೆ. ಓಕೆ, ಓ ಶಬ್ದ ಏನಿದೆ ಅದೇ ಅಲ್ಲೂ ಬರುತ್ತೆ.
ಓಕೆ.
ಆ. ಉದಾಹರಣೆಗೆ
ಆ.
ಉದಾಹರಣೆಗೆ ಹೇಳಬೇಕು ಅಂದ್ರೆ, ಇದ್ರ ಬೇರೆ ಲಾಸ್ಟ್ ಕ್ಲಾಸ್ ಅಲ್ಲಿ ನಾನು ನಿಮ್ಗೆ ಹೇಳಿದ್ದೀನಿ, ಎಕ್ಸಾಂಪಲ್ ಕೊಟ್ಟಿದ್ದೀನಿ. ಈಗ ಉದಾಹರಣೆ ಹೇಳ್ಬೇಕಂದ್ರೆ ನೋಡಿ, ಇದು ಈ ತರ ಬರುತ್ತೆ ನಿಮಗೆ, RAW ಅಂತ ಬರುತ್ತೆ. ಅದೇನದು?
ರಾ.
ರಾ. ರಾ. ಅದನ್ನ ನಾವು ರಾ ಅಂತ ಬರೆದ್ರೆ ಬರೀ ರಾ ಆಗುತ್ತೆ. ಹಾಗಾಗಿ ಒಂದು ಲೈನ್ ಹಾಕೋಬೇಕು ನಮ್ಮ ಅನುಕೂಲಕ್ಕೆ. ಸೊ ಆ. ಸೊ ಈಗ ಇಲ್ಲಿ ನೀವು ಆರ್ಗೆ ರ್, ಆಮೇಲೆ AW ಏನ್ ಸೌಂಡ್ ಬರುತ್ತೆ? ಆ. ಆ. ಸೊ ರ್ ಆ. ಈಗ ಆಮೇಲೆ SAW saw.
Sir, ಇದು ನಾವು ಎ ಜೊತೆ ಸರ್ ಡಬ್ಲ್ಯೂ ಬಂದಾಗ ಆ ಅಂತಾನೆ ಅನ್ಬೇಕು ಯಾವಾಗ್ಲೂ?
ಯಾವಾಗ್ಲೂ ಅಲ್ಲ, ಅದು ಮುಂದೆ ಗೊತ್ತಾಗುತ್ತೆ ಎಲ್ಲೆಲ್ಲಿ ಯಾವಾಗ್ಲೂ ಅಂತ. ಫಸ್ಟ್ ಬೇಸಿಕ್ ಲೆವೆಲ್ ಅಲ್ಲಿ ನಾವು ಆ ಅಂತಾನೆ ಹೇಳ್ಬೇಕು. ತುಂಬಾ ನಿಮಗೆ ಆ ಅಂತಾನೆ ಬರುತ್ತೆ. ಇನ್ನು ಕೆಲವುದು ಆ ಅಲ್ದಾನೆ ಬೇರೆನೂ ಬರುತ್ತೆ, ಅದು ಮುಂದೆ ಗೊತ್ತಾಗುತ್ತೆ, ಅದು ಫೋನೋಗ್ರಾಮ್ಸ್ ಅಲ್ಲಿ ಗೊತ್ತಾಗುತ್ತೆ.
Okay sir.
Okay,
Okay sir. Okay.
Next ಈಗ ಬ್ಲೆಂಡಿಂಗ್ ಅಲ್ಲಿ ಒಂದು ನೋಡಿದ್ವಲ್ಲ,
ಎ ಮತ್ತೆ ವಿ ಬಂದಾಗ ಸೇಮ್ ಹೇಳ್ಬೇಕಾ
ಯಾವುದು?
ಎ ಮತ್ತೆ ವಿ ಬಂದಾಗ.
ಎ ಮತ್ತೆ ಇದಲ್ವಾ ಮಾಡ್ತಾ ಇದ್ದಿದ್ದು? ಎ ಮತ್ತೆ ವಿ ನ?
V sir.
A ಮತ್ತೆ ವಿ ಬಂದಾಗ ಬೇರೆನಪ್ಪ. ಎ ಮತ್ತೆ ವಿ ಬಂದಾಗ ನಿಮಗೆ ಅದೇ ನಾನು ಹೇಳಿದ್ದು, ಎ ಮತ್ತೆ ವಿ ಇದೆಯಲ್ವಾ, ಅದು ಹಾಗೆ ಇರುತ್ತೆ. ಇಲ್ಲಿ ಆ, ಇದನ್ನ ಆ ಅನ್ಬೇಕು, ಇದನ್ನ ವ ಅಂತ ಹೇಳ್ಬೇಕು. ಎ ಮತ್ತೆ ವಿ ಇದು ಆವ್. ಅದು ನಿಮಗೆ PDF ಕಳಿಸಿದ್ದೀನಲ್ವಾ ನಾನು, PDF ಅಲ್ಲೇ ಇದೆ. ಓಕೆ, ಎ ಮತ್ತೆ ವಿ ಬಂದಾಗ ಆವ್. ಉದಾಹರಣೆಗೆ ಆವರೇಜ್, ಆವರೇಜ್, ಆವರೇಜ್ ಅಂತಾನೆ ಹೇಳ್ಬೇಕು. Average, Avengers, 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 average. But ಇಲ್ಲಿ AW ಬಂದಾಗ ಮಾತ್ರ ಆ ಅಂತ ಹೇಳ್ಬೇಕು ಅಂತ ಹೇಳಿದ್ ನಾನು. ಆ. ಹಾಗೇನೆ ಇಲ್ಲಿ ನೋಡಿ, ಇದು ಆಕ್ಸ್, ಆದ್ರೆ ಇದು ಎ. ಓಕೆ, ಎ ಅಂತ ಹೇಳ್ಬೇಕು. ಅದು ನಾನು PDF ಅಲ್ಲಿ ಕೊಟ್ಟಿದ್ದೀನಿ ನಿಮಗೆ, ಅದು ಸ್ಪಷ್ಟವಾಗಿ ಕರೆಕ್ಟ್ ಆಗಿ ನೋಡ್ಕೊಳ್ಳಿ. ಒಂದು ಬ್ಲೆಂಡಿಂಗ್ ಮಾತ್ರ ನಾನು PDF ಅಲ್ಲಿ ಕೊಟ್ಟಿದ್ದೀನಿ. ಓಕೆ, ಒಂದೇ ಒಂದು ಬ್ಲೆಂಡಿಂಗ್, ಅದನ್ನು ಯಾವ ತರ ಕೂಡಿಸ್ಬೇಕು ಅಂತ. ನೆಕ್ಸ್ಟ್ ಪದಗಳು, ನೆಕ್ಸ್ಟ್ ಬರುವಂತದ್ದು ಎಲ್ಲದನ್ನು ನೀವು ಬಾಯ್ ಪಾಠ ಅಂದ್ರೆ ಹಂಗೆ ನೋಡ್ದಂಗೆ, ಬರ್ದಿರೋದನ್ನ ಬರಿಬಾರ್ದು, ಹಂಗೆ ಹೇಳಲಿಕ್ಕೆ ಟ್ರೈ ಮಾಡಬೇಕು. ಓಕೆ, ಕನ್ಫ್ಯೂಸ್ ಆದ್ರೆ ಬರ್ಕೊಳ್ಳಿ, ನೋ ಪ್ರಾಬ್ಲಮ್. ಓಕೆ, ಸೊ ಈಗ ಅದೇ ನಾನು ಹೇಳಿದಲ್ಲ, ಇದು ಆ, AW ಆ, AX axe, AY A.
A.
A ಆಗುತ್ತೆ, ಐ ಆಗಲ್ಲ, ಎ ಆಗುತ್ತೆ.
A. A.
AZ as.
As. As.
Okay, next let's see.
Okay sir.
ಈಗ ಇಲ್ಲಿ ನೋಡಿ, ಇದು ನಾವು ಜಸ್ಟ್ ಉಲ್ಟಾ ಮಾಡಬೇಕು. ಈಗ ಇಲ್ಲೇನಿತ್ತು, ಅಲ್ಲಿ ಎ ಪ್ಲಸ್ ಬಿ ಇತ್ತು, ಇಲ್ಲಿ ಬಿ ಪ್ಲಸ್ ಎ. ಸೊ ಅದನ್ನ ರಿವರ್ಸ್ ಮಾಡ್ಬೇಕಷ್ಟೇ. ಯಾಕೆಂದ್ರೆ ಪದಗಳು ಎ ಪ್ಲಸ್ ಬಿ ಅಂತಾನು ಬರ್ಬೋದು, ಎ ಬಿ ಆಬ್ ಅಂತಾನು ಬರ್ಬೋದು, ಬಿ ಎ ಬ್ಯಾ ಅಂತಾನು ಬರ್ಬೋದು. ಈಗ ಆಬ್ ಅಂತ ಬರೋ ಪದಗಳಿಗೆ ಆಬ್ಡಮನ್, ಆಬ್ಸೆನ್ಸ್, ಓಕೆ, ಆಬ್ಸ್ಟ್ರಾಕ್ಟ್ ಅಂತ ಬರುತ್ತೆ. ಅಥವಾ ಇನ್ನೊಂದು ಪದ ಬರಬೇಕಂದ್ರೆ ಕ್ಯಾಬ್, ರ್ಯಾಬ್, ಮ್ಯಾಬ್ ಈ ತರ ಬರುತ್ತೆ. ಹಾಗೇನೆ ಬಿ ಏನು ಬರುತ್ತೆ, B A bat, B A balance, right? So ಆ ತರ ಬರುತ್ತೆ. ಅದು ನಮಗೆ ಹೇಳಕ್ ಗೊತ್ತಿರಬೇಕು. ನಾವು ಬ್ಲೆಂಡಿಂಗ್ ಏನೇ ಮಾಡಿದ್ರು ಅದರದ್ದು ರಿವರ್ಸ್ ಮಾಡಕ್ ನೋಡ್ಬೇಕು. ಎಲ್ಲದೂ ಅಲ್ಲ, ಯಾವ್ದಾವ್ದು ಮಾಡಬೇಕು ಅಂತ ನಾನು ಹೇಳ್ತೀನಿ. ಈಗ ನೋಡಿ, ಬಿ ಪ್ಲಸ್ ಎ ಏನಾಗುತ್ತೆ? ಇದನ್ನ ಕನ್ನಡದಲ್ಲಿ ಹೇಳೋದಾದ್ರೆ, ಬಿಡಿಸಿ ಹೇಳೋದಾದ್ರೆ ಹೆಂಗ್ ಹೇಳ್ತೀರಾ?
B plus A.
ಅಲ್ಲ, ಬಿ ಅಂತ ಹೇಳ್ಬೇಡಿ.
ಬ.
ಹಾ.
ಬ.
ಹಾ.
ಪ್ಲಸ್ ಆ.
ಹಾ, ಏನಾಗುತ್ತೆ?
ಬ್ಯಾ.
ಬ್ಯಾ, ಯಾ. ಹಾಗೆ ಬ ಪ್ಲಸ್ ಆ, ಬ್ಯಾ, ಬ್ಯಾ, ಬ್ಯಾ.
ಬ. ಬ.
ಕ್ಯಾ, ಕ್ಯಾ,
ಬ.
ಕ್ಯಾ, ಕ್ಯಾ.
ಕ ಖ.
ಹಾ, ಕ್ಯಾ, ಕ್ಯಾ, ಕ್ಯಾಟ್, CAT, cat.
ಕ್ಯಾ.
ಹಾ, ನೋಡಿ, ಕ ಪ್ಲಸ್.
ಕ್ಯಾ. ಕ್ಯಾ.
ಓಕೆ, ಸೊ ಇದು ಬ ಅಲ್ವಾ, ಪ್ಲಸ್ ಆ.
ಆ.
ಇವಾಗ ಅದೆರಡನ್ನು ಕೂಡಿಸಿದಾಗ ಬ್ಯಾ.
ಕ್ಯಾ.
ಹಾಗೆ ಇದು ಕ, ಇದು ಆ ಅಲ್ವಾ? ಸೊ ಇವೆರಡನ್ನು ಕೂಡಿಸಿದಾಗ ಏನಾಗುತ್ತೆ?
ಕ್ಯಾ.
ಕ್ಯಾ. ಅದೇ ತರ ಎಲ್ಲದೂ ಹೇಳ್ತಾ ಹೋಗ್ಬೇಕು. ಡ್ಯಾ, ಫ್ಯಾ, ಗ್ಯಾ, ಜ. ಓಕೆ, ಹಾ, ಡ, ಡ್ಯಾ, ಡ್ಯಾ.
ಯ ಯ.
ಮೂರ್ ಸಲ ಹೇಳಬೇಕು. ಡ, ಡ, ಡ.
ಜ. ಜ ಜ ಜ.
ಫ, ಫ, ಫ.
ಸ ಸ ಸ.
ಗ್ಯಾ, ಗ್ಯಾ, ಗ್ಯಾ.
ಗ್ಯ ಗ್ಯ ಗ್ಯ.
ಜ, ಜ, ಜ.
ಜ ಜ ಜ.
ಹಾ, ಇದನ್ನು ನೀವು ಇಲ್ಲಿಂದಲೇ ತಗೊಳ್ಳೋದಾದ್ರೆ ಈಗ ಗ, ಆ, ಗ್ಯಾ ಈ ತರ ಏನಾದ್ರೂ ಹೇಳಿ. ಜ, ಆ, ಜ, ಖ, ಆ, ಖ್ಯಾ.
ಕ ಆ ಕ.
ಹಾ, ಅದನ್ನ ಖ, ಆ, ಖ್ಯಾ, ಖ್ಯಾ, ಖ್ಯಾ ಮೂರ್ ಸಲ ಹೇಳ್ಬೇಕು.
ಕ ಆ ಕ ಕ ಕ.
ಹಾ, ಲ್, ಆ, ಲ, ಲ, ಲ.
ಲು ಆ ಲ ಲ ಲ.
ಲೂ, ಲೂ ಅಂತ ಹೆಂಗ್ ಹೇಳೋದು? ಲೂ ಅಲ್ಲ, ಲ್.
ಹ್ಮ್.
ಹಾ, ಲ್, ಆ.
ಇ ಆ ಲ ಲ.